ಹಾಯ್, ಹಲೋ, ನಮಸ್ತೆ. ಗುರುಜ್ಞಾನ್ ಯೂಟ್ಯೂಬ್ ಚಾನಲ್ನ ಸಮಸ್ತ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎರಡನೇ ಕಂತಿನ ಮೂರನೇ ಕಂತಿನ ಹಣ ನಮಗೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ ನಿನ್ನೆಯ ವಿಡಿಯೋದಲ್ಲಿ ಕೆಲವೊಬ್ಬರು ಕಮೆಂಟನ್ನು ಮಾಡಿದ್ರಿ. ಆ ಕಮೆಂಟ್ಸ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ನಾಲ್ಕನೇ ಕಂತಿನ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಹಕರ ಖಾತೆಗೆ ಹಣವನ್ನು ರವಾನೆ ಮಾಡಿ ಸರ್ಕಾರ ಹಿಂಪಡೆದಿತ್ತು. ಅದರ ಕುರಿತು ಯಾವಾಗ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ ಆ್ಯಂಡ್ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕನೇ ಕಂತಿನ ಹಣವನ್ನು ರವಾನೆ ಮಾಡ್ತಾರೆ ಅನ್ನೋದನ್ನು ಕುರಿತು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಹಾಗಾಗಿ ವಿಡಿಯೋ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಬಂಧುಗಳೇ, ವಿಡಿಯೋನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟನ್ನು ಕೊಟ್ಟಿದ್ದರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ, ಇದೇ ರೀತಿಯಾಗಿರುವಂತಹ ಸರ್ಕಾರದ ಯಾವುದೇ ಒಂದು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದರೆ ನಿಮಗೆ ವೀಡಿಯೋಸ್ಗಳನ್ನು ಮಾಡಿ ಮಾಹಿತಿಗಳನ್ನ ಹಂಚ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದರೆ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರ್ತಾ ಹೋಗುತ್ತೆ ಅಂತೇಳಿ ಹೇಳ್ತಾ ಬನ್ನಿ ಗೆಳೆಯರೆ, ಇವತ್ತು ನೋಡೋಣ ಸ್ಟಾರ್ಟ್ ಮಾಡೋಣ. ಹಾಗೆ ನಿನ್ನೆಯ ವಿಡಿಯೋದಲ್ಲಿ ಕೆಲವೊಬ್ಬರು ಕಮೆಂಟನ್ನು ಮಾಡಿದ್ರಿ. ಮೊದಲನೇದಾಗಿ ನಿನ್ನೆಯ ವಿಡಿಯೋದಲ್ಲಿ ಯಾರ್ಯಾರು ಕಮೆಂಟನ್ನು ಮಾಡಿದ್ರಿ ಅದಕ್ಕೆ ರಿಪ್ಲೈವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಹಾಗೆ ನಾಲ್ಕನೇ ಕಂತಿನ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಜಿಲ್ಲೆಗಳಿಗೆ ರವಾನೆಯನ್ನು ಮಾಡ್ತಾರೆ ಅನ್ನೋದ್ರ ಕುರಿತು ಕೂಡ ಆಯಾ ಜಿಲ್ಲೆಗಳ ಹೆಸರನ್ನು ನಾನು ವಿಡಿಯೋದ ಉದ್ದಗಲಕ್ಕೂ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೇದಾಗಿ ಕಮೆಂಟ್ನ ಬಗ್ಗೆ ಮಾತಾಡೋಣ. ಮೊದಲನೇ ಕಮೆಂಟು ಅನುಸೂಯ ಅನ್ನುವಂಥವ್ರು, ಸರ್ ನಮಗೆ ಮೂರನೇ ಕಂತಿನ ಹಣ ಬಂದಿಲ್ಲ, ತುಮಕೂರು ಡಿಸ್ಟಿಕ್ಕು ಅಂತೇಳಿ ಹಾಕಿದ್ದಾರೆ. ಸೊ ನಿಮಗೆ ಮೂರನೇ ಕಂತಿನ ಹಣವನ್ನು ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸಾಕಷ್ಟು ಜನರಿಗೆ ನಿನ್ನೆ ಅಷ್ಟೇ ಕೆಲವೊಂದಿಷ್ಟು ಜನರಿಗೆ ಮೂರನೇ ಕಂತಿನ ಹಣವನ್ನು ರವಾನೆ ಮಾಡಿದ್ದಾರೆ, ಅವರ ಖಾತೆಗೂ ಕೂಡ ಬಂದಿದೆ. ಅದನ್ನು ನಾನು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ವೆಯ್ಟ್ ಮಾಡಿ ಇನ್ನೊಂದು 2-3 ದಿನ. ಈ ತಿಂಗಳ 15ನೇ ತಾರೀಕಿನ ಮೇಲ್ಪಟ್ಟು 25ನೇ ತಾರೀಕಿನ ಒಳಗಾಗಿ ಬಾಕಿ ಇರುವಂತಹ ಪೆಂಡಿಂಗ್ ಇರುವಂಥ ಎಲ್ಲ ಹಣವನ್ನು ನಾವು ಅವರವರ ಖಾತೆಗೆ ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಇರುವಂತಹ ಮಾಹಿತಿ. ಓಕೆ, ಈಗ ಎರಡನೇ ಕಮೆಂಟ್ ಬಂದು ಶಿವಮೊಗ್ಗ ಡಿಸ್ಟಿಕ್ಕಿಂದ ಪರಿಮಳ ಅನ್ನೋರು, ಸರ್ ನಮಗೆ ಮೂರನೇ ಕಂತಿನ ಹಣ ಬಂದಿದೆ ಅನ್ನೋ ನಿಟ್ಟಿನಲ್ಲಿ ನಿನ್ನೆ ಮೆಸೇಜನ್ನು ಹಾಕಿದರು. ನೋಡಿ, ಮೂರನೇ ಕಂತಿನ ಹಣಕ್ಕೋಸ್ಕರ ಯಾರು ವೆಯ್ಟ್ ಮಾಡ್ತಿದ್ರೋ ಒಂದಿಷ್ಟು ದಿನ ವೆಯ್ಟ್ ಮಾಡಿ, ಎಲ್ಲರ ಖಾತೆಗೂ ಕೂಡ ಹಣವನ್ನು ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಸ್ಟಾರ್ಟ್ ಮಾಡಿದರೆ ಅನ್ನಲಿಕ್ಕೆ ಈ ಪರಿಮಳ ಅನ್ನೋರು ಸಾಕ್ಷಿ. ಯಾಕಂತಂದರೆ ಅವರಿಗೆ ಮೂರನೇ ಕಂತಿನ ಹಣ ಬಂದಿದೆ. ಓಕೆ, ಇನ್ನೊಬ್ಬರು ಮೂರನೇ ಕಂತಿನ ಹಣ ಬಂದಿಲ್ಲ ಅಂತೇಳಿ ಕೇಳ್ತಿದ್ದೀರಾ, ನೀವು ಕೂಡ ಅಷ್ಟೇ ಒಂದಿಷ್ಟು ದಿನ ವೆಯ್ಟ್ ಮಾಡಿ, ನಿಮಗೂ ಕೂಡ ಮೂರನೇ ಕಂತಿನ ಹಣವನ್ನು ರವಾನೆ ಮಾಡ್ತಾರೆ. ಹಾಗೆ ಹೊಸಪೇಟೆಯಿಂದ ಹುಸೇನ್ ಅನ್ನೋರು, ಸರ್ ನಮಗೆ ಎರಡನೇ ಕಂತಿನ ಹಣ ಮೂರನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರ್ತದೆ ಹೇಳಿ ಅನ್ನೋ ನಿಟ್ಟಿನಲ್ಲಿ ಕೇಳಿದ್ದೀರಾ. ಡೆಫಿನೆಟ್ಲಿ ಕೂಡ ಎರಡನೇ ಕಂತಿನ ಹಣ ಮೂರನೇ ಕಂತಿನ ಹಣ ಏನು ಪೆಂಡಿಂಗ್ ಇದೆಯೋ ಅದನ್ನು ಕೂಡ ನಿಮಗೆ ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಸರ್ಕಾರದವರು. ಒಂದಿಷ್ಟು ದಿನ ವೇಟನ್ನು ಮಾಡಿ. ಅವರು ಹೇಳಿರುವಂಥ ಪ್ರಕಾರ ಲಾಸ್ಟ್ ಟೈಮ್ ಹೇಳಿದರು, ಆಯಾ ಕಂತಿನ ಹಣ ಆಯಾ ತಿಂಗಳ ಒಳಗಾಗಿ, ಅಂದರೆ ಆಯಾ ತಿಂಗಳ 20ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬರ ಖಾತೆಗೆ ಪೆಂಡಿಂಗ್ ಇರ್ತಕ್ಕಂಥ ಹಣವನ್ನು ರವಾನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆರ್ಥಿಕ ಇಲಾಖೆಯವರು ಒಂದು ಸ್ಟ್ರಿಕ್ ಆಗಿರುವಂತಹ ಗೈಡ್ಲೈನ್ಸನ್ನು ಜಾರಿಗೆ ತಂದಿದ್ದರು. ಅದನ್ನು ಯಶಸ್ವಿಯಾಗಲಿಕ್ಕೆ ಬಹುಶಃ ಸಾಕಾಗಲಿಲ್ಲ.
ಒಂದಿಷ್ಟು ಪೆಂಡಿಂಗ್ ಇರ್ತಕ್ಕಂಥ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಅದು ಕಾಣ್ತಾ ಇದೆ. ಹಾಗೆ ಮೂರನೇ ಕಂತಿನ ಹಣ, ಎರಡನೇ ಕಂತಿನ ಹಣ ಹಾಗೂ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಯಾರ್ಯಾರು ವೇಟ್ ಮಾಡ್ತಿದ್ರೋ ಈ ತಿಂಗಳ 15ನೇ ತಾರೀಕಿನ ಮೇಲ್ಪಟ್ಟು 25ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬರಿಗೂ ಕೂಡ ನಾವು ಹಣವನ್ನು ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿ ಇರುವಂಥದ್ದು. ಹಾಗೆ ನಿಮ್ಮ DBT ಮುಖಾಂತರ ನಿಮ್ಮ ಖಾತೆಯನ್ನು ಒಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ, ನಿಮ್ಮ ಹಣ ನಿಮಗೆ ಬಂದೇ ಬರ್ತದೆ. ಇದಿಷ್ಟು ನಿನ್ನೆ ಕ್ವಶನ್ ಕೇಳಿರುವಂಥದ್ದಕ್ಕೆ ಆನ್ಸರ್ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾಯಿತು. ಈಗ ನಾಲ್ಕನೇ ಕಂತಿನ ಹಣವನ್ನು ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಬಿಡುಗಡೆ ಮಾಡ್ತಾರೆ ಅಂದರೆ ಇವತ್ತಿನಿಂದನೇ ನಾಲ್ಕನೇ ಕಂತಿನ ಹಣವನ್ನು ನಾವು ರವಾನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿ ಇರುವಂಥದ್ದು. ಕಳೆದ ಒಂದೆರಡು ಮೂರು ದಿನಗಳ ಹಿಂದೆ ನಾಲ್ಕನೇ ಕಂತಿನ ಹಣವನ್ನು ರವಾನೆ ಮಾಡಿದ ನಂತರದಲ್ಲಿ ಸರ್ಕಾರವೇ ಅದನ್ನು ಹಿಂಪಡೆಯುವಂಥ ಕೆಲಸವನ್ನು ಮಾಡಿತ್ತು, ಕೆಲವೊಂದಿಷ್ಟು ಲೋಪದೋಷಗಳಾಗಿರುವ ಕಾರಣದಿಂದಾಗಿ. ಆದರೆ ಈಗ ನಾಲ್ಕನೇ ಕಂತಿನ ಹಣವನ್ನು ನಾವು ಇವತ್ತಿನಿಂದ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ರವಾನೆ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿ ಇರುವಂಥದ್ದು. ಹಾಗಾದರೆ ಆ ಜಿಲ್ಲೆಗಳ ಪಟ್ಟಿಯನ್ನು ನಾನು, ಆ ಜಿಲ್ಲೆಗಳ ಹೆಸರನ್ನು ನಾನು ಈಗ ಹೇಳುವಂಥ ಕೆಲಸವನ್ನು ಮಾಡ್ತೀನಿ. ಮೊದಲನೇದಾಗಿ ಶಿವಮೊಗ್ಗ, ರಾಮನಗರ, ರಾಯಚೂರು, ಕೊಪ್ಪಳ, ಕೋಲಾರ, ಕಲಬುರಗಿ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಬೀದರ್, ಬಳ್ಳಾರಿ. ಸೊ ಇದಿಷ್ಟು ಜಿಲ್ಲೆಗಳಿಗೆ gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕನೇ ಕಂತಿನ ಹಣವನ್ನು ನಾವು ರವಾನೆ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿ ಇರುವಂಥದ್ದು. ಬಂಧುಗಳೇ, gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ರೀತಿಯ ಒಂದು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ಸ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸೊಲ್ಯೂಷನನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಲವ್ you guys, ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. Take care. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ಹೀಗೆ ಇರಲಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.